ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ಯಾರೆಲ್ಲ ಇನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಹಾಗೆ ಕತೆ ಇಷ್ಟ ಆಗ್ತಾಯಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಪ್ರೋತ್ಸಾಹಿಸಿ. ಈಗ ಈ ಯಾನಕ್ಕೆ ನೀನೇ ನಾವಿಕ ಕತೆಯ ಮುಂದಿನ ಅಧ್ಯಾಯವನ್ನು ಶುರು ಮಾಡೋಣ.
ಹೇ ಸಂಪತ್, ಎಲ್ಲೋ ಇದ್ದೀಯ ನೀನು? ನಾನು ಒಂದೇ ಒಂದು ಸಾರಿ ನಿನ್ನ ಮೇಲೆ ಪ್ರೀತಿ ಇಲ್ಲ ಅಂತ ಹೇಳಿದ ತಪ್ಪಿಗೆ ಆರು ವರ್ಷ ನಿನ್ನ ನೆನಪಿನಲ್ಲೇ ಕಳೆಯುವ ಶಿಕ್ಷೆ ಕೊಟ್ಟಿದ್ದೀಯಲ್ಲ, ಇದು ನಿನಗೆ ಸರಿ ಅನ್ನಿಸುತ್ತಾ? ಇನ್ನು ಎಷ್ಟು ವರ್ಷ ನನಗೆ ಈ ಶಿಕ್ಷೆ? ಇನ್ನು ಎಷ್ಟು ವರ್ಷ ನಿನಗಾಗಿ ಕಾಯಬೇಕು ನಾನು? ನನ್ನ ಈ ಕಾಯುವಿಕೆಗೆ ಕೊನೆಯೇ ಇಲ್ಲವಾ? ಈಗ ಅಪ್ಪ ನೋಡಿದರೆ ಹಾಗೆ ಹೇಳಿ ಹೋದರು, ನೀನು ನೋಡಿದರೆ ನನ್ನ ನೆನಪು ಬಾರದ ಹಾಗೆ ದೂರನೇ ಇದ್ದೀಯ. ನಿನ್ನನ್ನು ಮರೆತು ಇನ್ನೊಂದು ಮದುವೆ ಆಗೋದು ಈ ಜನುಮದಲ್ಲಿ ಸಾಧ್ಯನಾ ನನ್ನಿಂದ? ನೀನು ಮತ್ತೆ ನನಗೋಸ್ಕರ ಎಲ್ಲೇ ಇದ್ದರೂ ಮರಳಿ ಬರುತ್ತೀಯಾ ಅಂತ ಒಂದೇ ಒಂದು ಮಾತು ಕೊ ಹೇಳಿಬಿಡು. ಇನ್ನು ಎಷ್ಟು ವರ್ಷ ಬೇಕಾದರೂ ಕಾಯ್ತೀನಿ. ಆದರೆ ಹೀಗೆ ಮೌನವಾಗಿ ಇದ್ದು ದಿನೇ ದಿನೇ ನನ್ನನ್ನು ಕೊಲ್ಲಬೇಡ. ಅಂದು ನೀನು ಕೊಟ್ಟ ಪ್ರೀತಿ ಆಕಾಶದಷ್ಟೇ ವಿಶಾಲವಾಗಿದ್ದರೆ ಇಂದು ನೀನು ಕೊಡುತ್ತಿರುವ ನೋವು ಸಮುದ್ರದಷ್ಟೇ ಆಳವಾಗಿದೆ. ಇಷ್ಟು ವರ್ಷದಿಂದ ಎದೆಯಲ್ಲಿ ಇರುವ ನಿನ್ನನ್ನು ಎದುರಿನಲ್ಲಿ ಕಾಣುವ ಆಸೆಯನ್ನು ಕಷ್ಟದಿಂದ ತಡೆ ಹಿಡಿದುಕೊಂಡಿದ್ದೀನಿ. ಇನ್ನು ನನ್ನಿಂದ ಆಗಲ್ಲ. ಪ್ಲೀಸ್ ಸಂಪತ್, ಎಲ್ಲೇ ಇದ್ದರೂ ಬೇಗ ಬಾ. ನನ್ನ ಪ್ರೀತಿ ರಾಧೆಯ ಪ್ರೀತಿ ಹಾಗೆ ಆಗೋದು ಇಷ್ಟ ಇಲ್ಲ ನನಗೆ. ರಾಧೆಯಂತೆ ಪ್ರೀತಿಸಿ ರುಕ್ಮಿಣಿಯಂತೆ ನಿನ್ನನ್ನು ಮದುವೆ ಆಗುವ ಆಸೆ ಇದೆ ಕಣೋ ಎಂದು ಅಳುತ್ತಿದ್ದವಳ ಅಳುವನ್ನು ನನ್ನಿಂದ ನೋಡಲಾಗುತ್ತಿಲ್ಲ ಎನ್ನುವ ಹಾಗೆ ಅದೇ ಸಮಯಕ್ಕೆ ಜೋರು ಮಳೆ ಕೂಡ ಬಂದಿತ್ತು. ನಿನಗಿಂತ ಈ ಮಳೆಗೆ ನನ್ನ ಮೇಲೆ ಪ್ರೀತಿ ಜಾಸ್ತಿ ಅನ್ನಿಸುತ್ತೆ, ಅದಕ್ಕೆ ನನ್ನ ಕಣ್ಣೀರನ್ನು ನೋಡಲು ಆಗದೆ ಜೋರಾಗಿ ಸುರಿಯುತ್ತಿದೆ ಎಂದು ವಿಷಾದದಿಂದ ಹೇಳಿಕೊಂಡು ಮಧ್ಯ ರೋಡಿನಲ್ಲಿ ಆ ಮಳೆಯಲ್ಲಿಯೇ ನೆನೆಯುತ್ತಾ ನಿಂತಿದ್ದಾಳೆ. ಅಷ್ಟರಲ್ಲಿ ಆ ರೋಡಿನಲ್ಲಿ ಛತ್ರಿ ಹಿಡಿದುಕೊಂಡು ನಡೆದುಕೊಂಡು ಹೋಗುತ್ತಿದ್ದ ಒಬ್ಬರು ಅಜ್ಜಿ, ಮಗ, ಇಷ್ಟು ಜೋರು ಮಳೆ ಬರ್ತಾ ಇದೆ, ನೀನು ನೋಡಿದರೆ ಹಾಗೆ ನಿಂತಿದ್ದೀಯಲ್ಲ, ಜಾಸ್ತಿ ಹೊತ್ತು ಹೀಗೆ ಇದ್ದರೆ ಜ್ವರ ಬರುತ್ತೆ, ಬೇಗ ಹೋಗಿ ಮನೆ ಸೇರ್ಕೋ ಎಂದು ಕಾಳಜಿಯಿಂದ ಹೇಳಿದರೆ, ಅವನ ನೆನಪುಗಳೇ ಎದೆಯಲ್ಲಿ ಜ್ವರ ಬರಿಸುವಷ್ಟು ಕಾಡುತ್ತಿರುವಾಗ ಈ ಮಳೆ ನನಗೇನು ತಾನೇ ಮಾಡಲು ಸಾಧ್ಯ ಎಂದುಕೊಂಡು ಹಾಗೆ ನಡೆದುಕೊಂಡು ಹೊರಟಳು.
ಅಂದು ಶುಕ್ರವಾರ ಬೆಳಿಗ್ಗೆ. ಕಲ್ಯಾಣಿಯಲ್ಲಿ ಸ್ನಾನ ಮುಗಿಸಿ, ಪ್ರದಕ್ಷಿಣೆ ಮುಗಿಸಿ ಎಲ್ಲವನ್ನೂ ಸ್ವಚ್ಛ ಮಾಡಿ ರಂಗೋಲಿ ಬಿಟ್ಟು ದೇವಿಯ ಪೂಜೆಗೆ ಸಹಾಯ ಮಾಡುವ ಸಲುವಾಗಿ ಬಿಂದಿಗೆ ಹಿಡಿದು ಕಲ್ಯಾಣಿಯಲ್ಲಿ ನೀರು ತರುತ್ತಿದ್ದಳು ಪದ್ಮಾವತಿಯ ವಿಗ್ರಹವನ್ನು ತೊಳೆದು ಸ್ವಚ್ಛ ಮಾಡಲು. ಒಂದೊಂದೇ ಬಿಂದಿಗೆ ಸೊಂಟದ ಮೇಲೆ ಇಟ್ಟುಕೊಂಡು ಮೆಟ್ಟಿಲು ಹತ್ತಿ ನೀರು ತರುತ್ತಿದ್ದಳು. ಆಗಲೇ ಹನ್ನೆರಡು ಹದಿಮೂರು ಬಿಂದಿಗೆಗಳಷ್ಟು ನೀರು ತಂದಿದ್ದರಿಂದ ಅದಾಗಲೇ ಪೂರ್ತಿಯಾಗಿ ಸುಸ್ತಾಗಿದ್ದಳು. ಇನ್ನು ನಾಲ್ಕೈದು ಬಿಂದಿಗೆಯಷ್ಟು ನೀರು ತರುವುದು ಬಾಕಿ ಇತ್ತು. ವಿಪರೀತ ಸುಸ್ತಾಗುತ್ತಿದ್ದರೂ ಬಿಡದೆ ಕಷ್ಟಪಟ್ಟು ಒಂದೊಂದೇ ಮೆಟ್ಟಿಲು ಹತ್ತಿ ನೀರು ತರುತ್ತಿದ್ದವಳಿಗೆ ಇದ್ದಕ್ಕಿದ್ದ ಹಾಗೆ ಅವಳ ಹೃದಯ ಜೋರಾಗಿ ಬಡಿದುಕೊಳ್ಳಲು ಶುರುವಾಗಿತು. ಒಮ್ಮೆ ನಿಂತು ಸುತ್ತಲೂ ನೋಡಿದವಳಿಗೆ ಅಲ್ಲೇ ಸ್ವಲ್ಪ ದೂರದಲ್ಲಿ ಯಾರೋ ತನಗೆ ಬೆನ್ನು ಮಾಡಿ ನಿಂತು ಫೋನಿನಲ್ಲಿ ಮಾತನಾಡುತ್ತಿರುವುದು ಕಾಣಿಸಿತು. ಹಿಂದಿನಿಂದ ನೋಡಿದವಳಿಗೆ ಅದು ಸಂಪತ್ತೇ ಎಂದು ಕಂಡು ಹಿಡಿಯಲು ಜಾಸ್ತಿ ಸಮಯವೇನೂ ತೆಗೆದುಕೊಳ್ಳಲಿಲ್ಲ. ಅವನನ್ನು ನೋಡಿದ ಖುಷಿಯಲ್ಲಿ ಕೈಯಲ್ಲಿ ಇದ್ದ ಬಿಂದಿಗೆ ನೆಲ ಸೇರಿ ಅದು ಪುನಃ ಉರುಳಿಕೊಂಡು ಕಲ್ಯಾಣಿ ಸೇರಿದರೆ ಮತ್ತಷ್ಟು ಜೋರಾಗಿ ಬಡಿದುಕೊಳ್ಳುತ್ತಿತ್ತು ಅವಳ ಹೃದಯ ಖುಷಿಯಲ್ಲಿ. ಇಷ್ಟು ಹೊತ್ತು ಅವಳಿಗೆ ಇದ್ದ ಸುಸ್ತೆಲ್ಲ ಮಂಗಮಾಯವಾಗಿತ್ತು. ಇನ್ನು ತಡ ಮಾಡದೆ ಅವನ ಬಳಿಗೆ ಓಡಿ ಬಂದವಳು ಅವನ ಎದುರು ನಿಂತುಕೊಂಡಳು. ಅವನು ಫೋನಿನಲ್ಲಿ ಮಾತನಾಡುತ್ತಲೇ ಅವಳ ಕಡೆ ಕಣ್ಣಾಯಿಸಿದನು. ಅವಳನ್ನು ನೋಡಿದ ಕೂಡಲೇ ಕಾಲ್ ಕಟ್ ಮಾಡಿ ಜೇಬಿಗಿರಿಸಿದನು. ಆರು ವರ್ಷದ ನಂತರ ಅವನನ್ನು ನೋಡುತ್ತಿದ್ದರಿಂದ ಅವಳಲ್ಲಿ ಖುಷಿ, ಸಂತೋಷ, ಸಂಭ್ರಮ, ದುಃಖ, ಕೋಪ, ಹತಾಶೆ ಎಲ್ಲವೂ ಒಟ್ಟೊಟ್ಟಿಗೆ ಆಗುತ್ತಿತ್ತು. ನಂತರ ಕೂಡಲೇ ಅವನ ಕಪಾಳಕ್ಕೆ ಜೋರಾಗಿ ನಾಲ್ಕು ಐದು ಏಟು ಹಾಕಿದವಳು, ಯಾಕೋ ಇಷ್ಟು ದಿನ ನನ್ನ ನೋಡೋಕೆ ಬರಲಿಲ್ಲ? ನನ್ನ ಬಿಟ್ಟು ಹೇಗಿದ್ದೆ ನೀನು? ಇಲ್ಲಿ ನಿನಗೋಸ್ಕರ ಒಬ್ಬಳು ಕಾಯ್ತಾ ಇರ್ತಾಳೆ ಅನ್ನೋದು ನಿನಗೆ ಗೊತ್ತಿಲ್ವಾ? ನಾನು ಮಾಡಿದ ಒಂದು ಸಣ್ಣ ತಪ್ಪಿಗೆ ಇಷ್ಟು ದೊಡ್ಡ ಶಿಕ್ಷೆನ ಕೊಡೋದು ನೀನು ಎಂದು ಅವನ ಕೊರಳ ಪಟ್ಟಿ ಹಿಡಿದು ತನ್ನ ಕೋಪವೆಲ್ಲ ಹೊರ ಹಾಕಿದವಳು ನಂತರ ಅವನನ್ನು ಗಟ್ಟಿಯಾಗಿ ತಬ್ಬಿಕೊಂಡು, ಪ್ಲೀಸ್ ಕಣೋ ಸಂಪತ್, ಮತ್ತೆ ನನ್ನ ಈ ರೀತಿಯಾಗಿ ಬಿಟ್ಟೋಗಬೇಡ. ನನಗೆ ಇನ್ನೂ ಕೂಡ ತಾಳ್ಮೆಯಿಂದ ಕಾಯುವ ಶಕ್ತಿ ಇಲ್ಲ. ನನಗೆ ನೀನು ಬೇಕು, ನೀನೇ ಬೇಕು ಎಂದು ಹೇಳಿ ಜೋರಾಗಿ ಅಳುತ್ತಿದ್ದರೆ ಅವನು ಮಾತ್ರ ಸುಮ್ಮನೆ ನಿಂತಿದ್ದನು. ಸ್ವಲ್ಪ ಸಮಯ ಅತ್ತು ಮನಸ್ಸು ಹಗುರ ಮಾಡಿಕೊಂಡವಳು ನಂತರ, ಸರಿ ಬಾ, ನೀನು ಮತ್ತೆ ಬಂದಿದ್ದೀಯಾ ಅನ್ನೋ ವಿಷಯನ ನಮ್ಮ ಮನೆಯವರಿಗೆ ತಿಳಿಸೋಣ. ನೀನು ಮತ್ತೆ ಬರೋದೇ ಇಲ್ಲ ಅಂತ ಅಂದುಕೊಂಡು ನಿನ್ನನ್ನು ಮರೆತು ಇನ್ನೊಬ್ಬನನ್ನು ಮದುವೆ ಆಗು ಅಂತ ಒತ್ತಾಯ ಮಾಡ್ತಾಯಿದ್ರು. ಸದ್ಯ ನೀನು ಈಗಲಾದರೂ ಬಂದ್ಯಲ್ಲ, ಅಷ್ಟೇ ಸಾಕು, ಬಾ ಹೋಗೋಣ ಎಂದು ಅವನ ಕೈ ಹಿಡಿದುಕೊಂಡು ಮುಂದೆ ಹೋಗಲು ಹೊರಟರೆ ಸಂಪತ್ ಮಾತ್ರ ನಿಂತ ಜಾಗದಿಂದ ಒಂದು ಹೆಜ್ಜೆ ಕೂಡ ಕದಲಲಿಲ್ಲ.
ಯಾಕೆ ಎನ್ನುವ ಹಾಗೆ ಹಿಂದೆ ತಿರುಗಿ ನೋಡಿದಾಗಲೇ ಅವಳಿಗೆ ಅವನ ಮತ್ತೊಂದು ಕೈಯಲ್ಲಿ ಪುಟ್ಟ ಮಗುವನ್ನು ಹಿಡಿದುಕೊಂಡು ನಿಂತಿರುವುದು ಕಾಣಿಸಿತು. ಆ ಮಗುವಿಗೆ ಮೂರು ಅಥವಾ ಮೂರುವರೆ ವರ್ಷ ಇರಬಹುದು ಅಂದುಕೊಂಡಳು. ಆ ಮಗು ಇಷ್ಟು ಹೊತ್ತು ನಿಂತು ಆಡಿದ ರೀತಿಯನ್ನೇ ಪಿಳಿ ಪಿಳಿ ಕಣ್ಣು ಬಿಟ್ಟುಕೊಂಡು ನೋಡುತ್ತಿತ್ತು. ಗೊಂದಲದಿಂದ ಆ ಮಗುವಿನ ಕಡೆ ಒಮ್ಮೆ ನೋಡಿ ಮತ್ತೆ ಸಂಪತ್ ಕಡೆ ನೋಡಿದವಳು, ಸಂಪತ್, ಈ ಮಗು ಯಾರದ್ದು ಎಂದು ಕೇಳಿದಾಗ, ನನ್ನ ಮಗಳು, ಹೆಸರು ರಿಯಾ ಎಂದು ಹೇಳಿದ ಕೂಡಲೇ ನೀತುವಿಗೆ ಆಘಾತವೇ ಆಗಿತ್ತು. ಸಂಪತ್ ಕೈ ಹಿಡಿದಿದ್ದವಳು ಕೂಡಲೇ ಕೈ ಬಿಟ್ಟು ಎರಡು ಹೆಜ್ಜೆ ಹಿಂದೆ ಸರಿದಿದ್ದಳು. ಇಲ್ಲ ಎಂದು ಜೋರಾಗಿ ಕೂಗಿಕೊಂಡು ಎದ್ದು ಕುಳಿತಳು. ಗಾಬರಿಯಲ್ಲಿ ಸುತ್ತಲೂ ನೋಡಿದವಳಿಗೆ ತಾನು ತನ್ನ ರೂಮಿನಲ್ಲಿ ಇದ್ದೀನಿ, ಇಷ್ಟು ಹೊತ್ತು ತಾನು ಕಂಡಿದ್ದೆಲ್ಲ ಕನಸು ಎಂದು ಅರಿವಾಗಲು ನಿಮಿಷಗಳ ಸಮಯವೇ ಹಿಡಿಯಿತು. ಹಾಗಿದ್ರೆ ನಾನು ಇಷ್ಟು ಹೊತ್ತು ಕಂಡಿದ್ದೆಲ್ಲ ಕನಸಾ? ಹಾಗಿದ್ರೆ ಸಂಪತ್ ಬಂದಿಲ್ವಾ? ಆದರೆ ಆ ಮಗು ಎಂದು ಒಬ್ಬೊಬ್ಬಳಿಗೆ ಒಬ್ಬೊಬ್ಬಳೇ ಹೇಳಿಕೊಂಡು ಹಣೆಯ ಮೇಲೆ ಜಮೆಯಾಗಿದ್ದ ಬೆವರ ಹನಿಗಳನ್ನು ಒರೆಸಿಕೊಂಡಳು. ಇದ್ದಕ್ಕಿದ್ದ ಹಾಗೆ ಏನೋ ನೆನಪಾದವಳ ಹಾಗೆ ಸಮಯ ನೋಡಿದಳು. ಸಮಯ ಬೆಳಗಿನ ಜಾವ ನಾಲ್ಕು ಗಂಟೆ ತೋರಿಸುತ್ತಿತ್ತು. ಹಾಗೆ ಇವತ್ತಿನ ಡೇಟ್ ನೋಡಲು ಕ್ಯಾಲೆಂಡರ್ ಕಡೆಯೂ ಕಣ್ಣಾಡಿಸಿದವಳಿಗೆ ಇಂದು ತನ್ನ ಹುಟ್ಟಿದ ದಿನ ಎನ್ನುವುದು ಅರಿವಾಯಿತು. ಬೆಳಗಿನ ಜಾವ ಬೀಳುವ ಕನಸು ನಿಜ ಅನ್ನುತ್ತಾರೆ. ಅದರಲ್ಲಿಯೂ ನನಗೆ ನನ್ನ ಹುಟ್ಟಿದ ದಿನ, ನನ್ನ ಜನ್ಮ ರಹಸ್ಯ ಕನಸಲ್ಲಿ ಬೀಳುತ್ತಿತ್ತು. ಈಗ ಕನಸಿನಲ್ಲಿ ಕಂಡಿದ್ದೆಲ್ಲ ನಿಜ ಆದ ಮೇಲೆ ನನಗೆ ನನ್ನ ಹೆತ್ತ ತಾಯಿಯ ಬಗ್ಗೆ ಪೂರ್ತಿಯಾಗಿ ಗೊತ್ತಾದ ಮೇಲಿಂದ ಯಾವ ಕನಸು ಬೀಳುತ್ತಿರಲಿಲ್ಲ. ಆದರೆ ಈಗ ಈ ಕನಸು ಬೀಳುತ್ತಿದೆ ಅಂದರೆ ಇದು ಕೂಡ ನಿಜ ಆಗಬಹುದಾ? ಹಾಗೊಂದು ವೇಳೆ ಮತ್ತೆ ನನ್ನ ಸಂಪತ್ ಮರಳಿ ಬರುತ್ತಾನೆ ಅನ್ನೋದು ನಿಜ ಅಂತ ಆದರೆ ಆ ಮಗು ಕೂಡ ನಿಜ ಆಗಿರ್ಬೋದಾ? ಸಂಪತ್ ನನ್ನ ಮರೆತು ಹೊಸ ಜೀವನ ಶುರು ಮಾಡಿರಬಹುದಾ ಎಂದು ತನ್ನಲ್ಲೇ ಹೇಳಿಕೊಳ್ಳುತ್ತಿದ್ದವಳ ಮನಸ್ಸಿನ ತುಂಬ ಆತಂಕ ಹಾಗೂ ಗೊಂದಲ ಮನೆ ಮಾಡಿತ್ತು. ಅಂದು ಅರ್ಚಕರ ಮನೆಗೆ ಬಂದ ನೀತು ಮೌನವಾಗಿ ಬೇಸರದಲ್ಲಿ ಕುಳಿತಿದ್ದಳು. ಅವಳು ಯಾವಾಗಲೂ ಬೇಸರದಲ್ಲಿ ಇರುವುದು ನೋಡುವುದು ಅವರಿಗೆ ಹೊಸತೇನೂ ಅಲ್ಲ. ಆದರೆ ಇಂದು ಯಾಕೋ ಬೇರೆಯದ್ದೇ ರೀತಿ ಅನ್ನಿಸುತ್ತಿತ್ತು. ನೀತು ಮಗಳೇ, ಏನಾಯಿತು? ಯಾಕೆ ಹೀಗೆ ಕೂತಿದ್ದೀಯಾ? ಇವತ್ತು ನಿನ್ನ ಹುಟ್ಟಿದ ದಿನ ಅಲ್ವಾ? ದೇವರಿಗೆ ಕೈ ಮುಗಿಯುವುದನ್ನು ಬಿಟ್ಟು ಹೀಗೆ ಯಾಕೆ ಕೂತಿದ್ದೀಯಾ ಎಂದು ಕೇಳಿದರು ಅವಳನ್ನು ನೋಡಿ.
ಯಾವ ದೇವರೂ ಇಲ್ಲ, ಏನೂ ಇಲ್ಲ, ಎಲ್ಲ ಬರೀ ಸುಳ್ಳು. ಪೂಜೆ ಮಾಡಿದ ತಕ್ಷಣ ಎಲ್ಲ ಒಳ್ಳೆಯದ್ದೇ ಆಗುತ್ತೆ ಅನ್ನೋ ಹಾಗಿದ್ದಿದ್ದರೆ ಮನುಷ್ಯರಿಗೆ ಕಷ್ಟಗಳೇ ಬರ್ತಾ ಇರಲಿಲ್ಲ ಅನ್ನಿಸುತ್ತೆ. ಹಣೆ ಬರಹದಲ್ಲಿ ಬರೆದಿರೋದನ್ನು ಇರೋವರೆಗೂ ಅನುಭವಿಸಲೇಬೇಕೇ ವಿನಃ ಅದನ್ನು ಬದಲಾಯಿಸಲು ನಮ್ಮ ಕೈಯಿಂದ ಸಾಧ್ಯ ಆಗಲ್ಲ. ಆದರೆ ಇದನ್ನು ಅರಿಯದ ನಾವು ಮಾತ್ರ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸಿದರೆ ಒಳ್ಳೆಯದಾಗುತ್ತೆ, ಹೋಮ ವ್ರತ ಅಂತ ಮಾಡಿದರೆ ನಮ್ಮ ಕಷ್ಟಗಳು ಪರಿಹಾರ ಆಗುತ್ತೆ ಅಂತ ಮೂಢನಂಬಿಕೆಯಲ್ಲಿ ಬದುಕುತ್ತೀವಿ ಅಷ್ಟೆ ಎಂದು ಹೇಳಿದವಳ ಮಾತು ಕೇಳಿ ಸ್ವತಃ ಅರ್ಚಕರಿಗೆ ಆಶ್ಚರ್ಯವಾಗಿತ್ತು. ಆರು ವರ್ಷದಿಂದ ಪೂಜೆ ವ್ರತ ಅಂತ ಈ ತಾಯಿ ಸೇವೆ ಮಾಡುತ್ತಿರುವ ಇವಳೇನಾ ಈ ಮಾತು ಹೇಳುತ್ತಿರುವುದು ಎನ್ನಿಸುತ್ತಿತ್ತು. ಯಾಕೆ ಹೀಗೆಲ್ಲ ಮಾತಾಡ್ತಾ ಇದ್ದೀಯ ನೀತು, ಅಂಥದ್ದು ಏನಾಯಿತು ಎಂದು ಸಮಾಧಾನದಿಂದಲೇ ಕೇಳಿದರು. ಆಗ ಮನೆಯಲ್ಲಿ ನಡೆದ ವಿಷಯದ ಬಗ್ಗೆ ಜೊತೆಗೆ ತನಗೆ ಬಿದ್ದ ಕನಸಿನ ಬಗ್ಗೆಯೂ ಹೇಳಿದಳು. ಈಗ ಹೇಳಿ ಅರ್ಚಕರೇ, ನಾನು ಏನು ಮಾಡಬೇಕು ಅಂತ? ನನಗೆ ಅವನನ್ನು ಮರೆಯೋಕೆ ಸಾಧ್ಯ ಇಲ್ಲ, ಹಾಗೆ ಅಪ್ಪ ಅಮ್ಮನ ವಿರುದ್ಧ ಹೋಗೋಕ್ಕೂ ಇಷ್ಟ ಇಲ್ಲ. ಇದರ ಜೊತೆಗೆ ಅವನಿಗೆ ಮದುವೆಯಾಗಿ ಮಗು ಇರೋ ಥರ ಕನಸು ಬೇರೆ ಬಿದ್ದಿದೆ. ಈಗ ನಾನು ಯಾವ ನಿರ್ಧಾರ ಮಾಡಬೇಕು ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಇಕ್ಕಟ್ಟಿನ ಪರಿಸ್ಥಿತಿಯಲ್ಲಿ ಸಿಲುಕಿದ್ದೀನಿ. ಎರಡರಲ್ಲಿ ಯಾವ ನಿರ್ಧಾರ ಮಾಡಿದರೂ ಒಂದರ ಒಬ್ಬರಲ್ಲ ಒಬ್ಬರನ್ನು ಕಳ್ಕೊಳ್ಳಲೇಬೇಕು ನಾನು ಎಂದು ತನ್ನ ಮನಸ್ಸಿನ ಆತಂಕವನ್ನು ಹೊರಹಾಕಿದಳು. ನಿಮ್ಮ ಅಪ್ಪ ಅಮ್ಮ ಹೇಳಿರೋದರಲ್ಲಿ ಯಾವುದೇ ರೀತಿಯ ತಪ್ಪಿಲ್ಲಮ್ಮ. ಅವರು ಈ ರೀತಿಯಾದರೂ ನೀನು ಮದುವೆಗೆ ಒಪ್ಪಿಕೊಂಡು ನಿನ್ನ ಜೀವನವನ್ನು ರೂಪಿಸಿಕೊಳ್ಳಲಿ ಎಂದು ಹಾಗೆ ಹೇಳಿದ್ದಾರೆ ಅಷ್ಟೆ. ಇನ್ನು ನಿನ್ನ ಕನಸಿನ ವಿಷಯಕ್ಕೆ ಬಂದರೆ ಆ ರೀತಿ ಕನಸು ಯಾಕೆ ಬಿತ್ತು ಎನ್ನುವುದು ನನಗೂ ಅರ್ಥ ಆಗ್ತಾ ಇಲ್ಲ. ಈ ಮೂಲಕ ಶೀಘ್ರದಲ್ಲಿಯೇ ನಿಮ್ಮಿಬ್ಬರ ಭೇಟಿಯಾಗಬಹುದು ಎಂದು ಆ ತಾಯಿ ನಿನಗೆ ಕೊಡುತ್ತಿರುವ ಸೂಚನೆ ಕೂಡ ಆಗಿರಬಹುದು. ಅಥವಾ ಪ್ರತಿದಿನ ನೀನು ಅವನ ಗುಂಗಿನಲ್ಲೇ ಇರೋದಕ್ಕೆ ಕನಸಿನಲ್ಲಿಯೂ ಅವನೇ ಕಾಣಿಸಿಕೊಂಡಿರಬಹುದು ಎಂದರು ಅರ್ಚಕರು. ಅದೇನೋ ನನಗೆ ಒಂದೂ ಅರ್ಥ ಆಗ್ತಾ ಇಲ್ಲ ಎಂದು ಸುಮ್ಮನೆ ಕುಳಿತಳು. ನೋಡು ನೀತು, ಮುಂದಿನ ವಾರ ಅಮ್ಮನವರ ಉತ್ಸವ ಇದೆ. ಹತ್ತು ವರ್ಷಕ್ಕೆ ಒಂದೇ ಬಾರಿ ನಡೆಯೋದು ಅದು. ತುಂಬ ವಿಜೃಂಭಣೆಯಿಂದ ಆಚರಿಸುತ್ತಾರೆ. ಅಂದಿನ ದಿನ ಎಷ್ಟೋ ಜನರು ತಮ್ಮ ಇಷ್ಟಾರ್ಥ ಸಿದ್ಧಿಗೋಸ್ಕರ ಅವತ್ತಿನ ದಿನ ಪೂಜೆ ಉಪವಾಸ ಇದ್ದು ಮಂಡಿಗಾಲಿನಲ್ಲಿ ಪ್ರತಿ ಮೆಟ್ಟಿಲನ್ನು ಹತ್ತಿ ಪ್ರತಿ ಮೆಟ್ಟಿಲಿಗೂ ಅರಿಶಿನ ಕುಂಕುಮವಿಟ್ಟು ತಾಯಿ ಹೆಸರನ್ನು ಜಪಿಸಬೇಕು. ಅದಾದ ನಂತರ ದೇವಸ್ಥಾನದ ಸುತ್ತಲೂ ನೂರ ಒಂದು ಬಾರಿ ಉರುಳು ಸೇವೆ ಮಾಡಿ ಸಂಜೆ ಕೆಂಡ ತುಳಿಯಬೇಕು. ಹಾಗೆ ಮಾಡಿದ ಎಷ್ಟೋ ಜನರಿಗೆ ತಮ್ಮ ಕಷ್ಟಗಳು ಪರಿಹಾರ ಆಗಿದೆ, ಆಗುತ್ತದೆ ಎನ್ನುವ ನಂಬಿಕೆ ಕೂಡ ಇದೆ. ಅದನ್ನು ನೀನು ಯಾಕೆ ಮಾಡಬಾರದು ಎಂದು ಕೇಳಿದರು. ನಂತರ ಮತ್ತೆ ಮಾತು ಮುಂದುವರಿಸಿ, ಹಾಗೆ ಇನ್ನೊಂದು ಮುಖ್ಯವಾದ ವಿಷಯ ಏನಂದರೆ, ಇದನ್ನು ಮಾಡೋದು ತುಂಬ ಕಷ್ಟ ಇದೆ. ಜೊತೆಗೆ ಈ ವ್ರತನ ಯಾವುದೇ ಕಾರಣಕ್ಕೂ ಅರ್ಧಕ್ಕೆ ನಿಲ್ಲಿಸಬಾರದು. ಹಾಗೊಂದು ವೇಳೆ ಅರ್ಧಕ್ಕೆ ನಿಲ್ಲಿಸಿದರೆ ಅವರಿಗೆ ತೊಂದರೆಯಾಗುವ ಸಾಧ್ಯತೆ ಕೂಡ ಹೆಚ್ಚು ಇದೆ. ಅದೆಷ್ಟೇ ಕಷ್ಟ ಆದರೂ ಸರಿ, ನಾನು ಮಾಡಿಯೇ ಮಾಡುತ್ತೇನೆ ಎನ್ನುವ ಆತ್ಮಸ್ಥೈರ್ಯ ಇದ್ದವರಷ್ಟೇ ಮಾಡಬೇಕು ಎಂದರು. ಅದನ್ನು ಮಾಡಿದರೆ ನಿಜವಾಗಿಯೂ ನನ್ನ ಕಷ್ಟಗಳು ಪರಿಹಾರ ಆಗುತ್ತಾ? ಯಾವುದಕ್ಕೇ ಆಗಲಿ ಮೊದಲು ನಂಬಿಕೆ ಇರಬೇಕು. ದೇವರನ್ನು ನಂಬಿ ಕೆಟ್ಟವರಿಲ್ಲ ಎಂದು ದೊಡ್ಡವರೇ ಹೇಳಿರೋದನ್ನು ಕೇಳಿಲ್ವ ನೀನು? ಸರಿ, ಇದು ಕೂಡ ಆಗಿಯೇ ಹೋಗಲಿ, ಇದನ್ನು ಮಾಡ್ತೀನಿ, ಆದರೆ ಇದೇ ನನ್ನ ಕೊನೆ ಪ್ರಯತ್ನ ಎಂದು ಹೇಳಿದವಳು ಅಲ್ಲಿಂದ ಎದ್ದು ಹೋಗಿದ್ದಳು. ಮುಂದುವರಿಯುವುದು.